ಕೂತು ಫೋಟೋ ತೆಗೆಸ್ಕೊಳ್ಳೋದಲ್ಲ. ನಿಮ್ಮ ನೋಡಿದಾಗ ನಾನು ನೋವಿದೆ ನನಗೆ, ಗೊತ್ತಿಲ್ಲ. ಆ ತಾಯಿ ಹೂವು ಕೊಡ್ತು ಅಂತ ಹೇಳಿ ಯಾರೋ ಅರ್ಚಕರು ಕೊಟ್ಟರು, ಇಲ್ಲಿ ಜೋಬಲ್ಲಿ ಇಟ್ಕೊಂಡಿದ್ದೀನಿ. ಈ ಬೋರ ಮೇಲೆ ಎಷ್ಟೊಂದು ಜನ ಪುಣ್ಯಾತ್ಮರು ಸೇರಿ ಇವತ್ತು ಈ ಒಂದು ಲೋಕಸಭಾ ಕ್ಷೇತ್ರದಿಂದ ನಾವು ನಿಮ್ಮಿಂದ ಇದ್ದೀವಿ, ನಿಮ್ಮನ್ನು ನಿಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ತೀವಿ, ಈ ಒಂದು ಸಂಕಲ್ಪ ಮಾಡಿ ಬಂದಿರತಕ್ಕಂಥ ಪುಣ್ಯಾತ್ಮರು ನೀವೆಲ್ಲ. ನಿಮಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ. ಉಳಿದ ಒಂದು ನಾ ಇನ್ನೊಂದು ಏಳೆಂಟು ವರ್ಷ ಬದುಕಬಹುದು. ನಾನು ಏನ್ ಮಾಡಬೇಕು ಅನ್ನೋದು ದಿನ ನಿತ್ಯ ನಿತ್ಯ ಈ ತಲೆಯೊಳಗೆ ಯೋಚನೆ ಮಾಡ್ತೀನಿ ಬಿಡದೆ. ಮೋದಿಯವರನ್ನ ಚುನಾವಣೆ ಮುಗಿದ ಮೇಲೆ ಆ ಮನುಷ್ಯ ಸುಮಾರು ನಾನೂರು ಸೀಟು ಅಂತ ಹೇಳ್ತಾರೆ. ಅವರು ಪ್ರಧಾನಮಂತ್ರಿ ಆಗೋದು ನೂರಕ್ಕೆ ನೂರು ಪಟ್ಟು ಸತ್ಯ. ಅವರ ಕೈ ಹಿಡಿದು ಬರೆಸುವಂತ ಶಕ್ತಿ ಇದೆ ನನಗೆ. ಏನ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ಈ ಭಾಗ ಹೇಗೆ ನಿಮ್ಮನ್ನ ಬದುಕಲಿಕ್ಕೆ ಒಂದು ಮಾರ್ಗ ಕಲ್ಪಿಸ್ಕೊಡ್ಬೇಕು ಅನ್ನೋದನ್ನ ಮಾಡಿ ನನ್ನ ಕೊನೆ ಉಸಿರು ಎಳಿಬೇಕು ಅನ್ನೋ ಹಠ ಇದೆ ನನಗೆ. ಆ ಕೆಲಸ ಮಾಡ್ಲಿಕ್ಕೆ ನಾನು.